Hello students, welcome back to Prabhavi Academy. ನಾವು ಇವತ್ತು ಹತ್ತನೇ ತರಗತಿಯ ಆರನೇ ಅಧ್ಯಾಯ ತ್ರಿಭುಜಗಳು ತ್ರಿಭುಜಗಳು ಇದರಲ್ಲಿ ಆರನೇ ಲೆಕ್ಕವನ್ನು ನೋಡೋಣ. ಅಭ್ಯಾಸ ಆರು ಪಾಯಿಂಟ್ ಮೂರು ಇದರಲ್ಲಿ ಆರನೇ ಲೆಕ್ಕವನ್ನು ನೋಡೋಣ. ಇಲ್ಲಿ ತ್ರಿಭುಜ ಎ ಬಿ ಇ ಸರ್ವಸಮ ತ್ರಿಭುಜ ಎ ಸಿ ಡಿ ರಲ್ಲಿ ಆದರೆ ತ್ರಿಭುಜ ಎ ಡಿ ಇ ಸಮರೂಪ ತ್ರಿಭುಜ ಎ ಬಿ ಸಿ ಎಂದು ಸಾಧಿಸಿ. ಅವರು ಇಲ್ಲಿ ಏನು ಕೊಟ್ಟಾರ ಅಂದ್ರೆ ದತ್ತ ಎ ಬಿ ಇ ಸರ್ವಸಮ ತ್ರಿಭುಜ ಎ ಸಿ ಡಿ ಅಂತ ಕೊಟ್ಟಾರ. ಏನು ಸಾಧಿಸ್ಲಕ್ಕ ಹೇಳ್ಯಾರ ಅಂತಂದ್ರೆ ಎ ಡಿ ಇ ಸಮರೂಪ ತ್ರಿಭುಜ ಎ ಬಿ ಸಿ ಅಂತ ಸಾಧಿಸ್ರಿ ಅಂತ ಹೇಳಿ. ಎ ಡಿ ಇ ಸಮರೂಪ ತ್ರಿಭುಜ ಎ ಬಿ ಸಿ ಸಾಧನೆ. ಇಲ್ಲಿ ಅವರೇ ಕೊಟ್ಟಿರುವ ಹಾಗೆ ತ್ರಿಭುಜ ಎ ಡಿ ಇ ಸರ್ವಸಮ ತ್ರಿಭುಜ ಎ ಸಿ ಡಿ ಅಂತ. ಹಿಂಗಿರುವಾಗ ಇಲ್ಲಿ A B is equal to A C ಆಗ್ತದೆ. ಯಾಕಂತಂದ್ರೆ ಸಮಾನ ತ್ರಿಕೋನಗಳ ಅನುಗುಣವಾದ ಭಾಗಗಳು ಸ ತ್ರಿ ಅ ಭ ಸಮಾನ ತ್ರಿಕೋನಗಳ ಅನುಗುಣವಾದ ಭಾಗಗಳಿವು. ಅದಕ್ಕಾಗಿ A B is equal to A C ಆಗ್ತೈತಿ. ಮತ್ತು A D is equal to A E ಆಗ್ತೈತಿ. ಏನಾಗುತ್ತೆ? A B is equal to A C ಆಗುತ್ತೆ. ಆಮೇಲೆ A D is equal to A E ಆಗ್ತದೆ. ಯಾಕಂದ್ರೆ ಅದೇ ಇಲ್ಲಿಯೂ ಕೂಡ ಸ ತ್ರಿ ಅ ಭ ಸಮಾನ ತ್ರಿಕೋನಗಳ ಅನುಗುಣವಾದ ಭಾಗಗಳು. ಅದಕ್ಕಾಗಿ A D is equal to A E ಆಗ್ತದೆ. ಆಮೇಲೆ ಎ ಡಿ ಅನ್ನು ಎ ಬಿದಿಂದ ಭಾಗಿಸಿದಾಗ ನಾವು ಎ ಇ ಅನ್ನು ಕೂಡ ಎ ಸಿದಿಂದ ಭಾಗಿಸ್ತೀವಿ. ಈಗ ಇದನ್ನ ಸಮ ಸಮೀಕರಣ ಒಂದು ಅಂತೇಳಿ ತಗೊಂಡ್ರೆ, ಇದನ್ನ ಸಮೀಕರಣ ಎರಡು ಅಂತೇಳಿ ತಗೊಂಡ್ವಿ ಅಂದ್ರೆ ಇದನ್ನ ಮೂರು ಅಂತೇಳಿ ತಗೊಳ್ಳೋಣ. ಇಲ್ಲಿ ಸಮೀಕರಣ ಒಂದು, ಎರಡು, ಮೂರನ್ನು ನೋಡಿದಾಗ ತ್ರಿಭುಜ ಎ ಡಿ ಇ ಹಾಗೂ ತ್ರಿಭುಜ ಎ ಬಿ ಸಿಗಳಲ್ಲಿ ಕೋನ ಎ ಇದು ಸಾಮಾನ್ಯವಾಗಿದೆ. ಅಂದ್ರೆ ಇದು ಸಾಮಾನ್ಯ ಕೋನವಾಗಿದೆ. ಎರಡೂ ತ್ರಿಭುಜಗಳೊಳಗೂ ಇದು ಸಾಮಾನ್ಯ ಕೋನ ಆಗಿದೆ. ಆಮೇಲೆ ಈಗ ನಾವು ನೋಡಿದಂಗೆ ಎ ಡಿ ಎ ಬಿ ದಿಂದ ಭಾಗವಾದರೆ ಎ ಇ ಎ ಸಿ ದಿಂದ ಭಾಗವಾಗ್ತದೆ. ಹಂಗಾಗಿ ಈ ಎರಡೂ ತ್ರಿಭುಜಗಳಲ್ಲಿ, ಅಂದರೆ ತ್ರಿಭುಜ ಎ ಡಿ ಇ ಸಮರೂಪವಾಗಿದೆ. ಯಾವ ತ್ರಿಭುಜಕ್ಕೆ? ಎ ಬಿ ಸಿ ದಿಂದ. ಯಾವ ಗುಣದಿಂದ ಅಂತಂದ್ರೆ ಎಸ್ ಎ ಎಸ್, ಅಂದ್ರೆ ಬಾ ಕೋ ಬ ಸಮಾನತೆಯ ಬಾ ಕೋ ಬ ಸಮಾನತೆಯಿಂದ ಇವೆರಡು ಸಮರೂಪವಾಗಿವೆ.